ನಮಸ್ಕಾರ. ಹದಿಹರೆಯದವರಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಇತ್ಯಾದಿ ಪ್ರಕರಣಗಳು ಇತ್ತೀಚೆಗೆ ಹೆಚ್ಚಾಗ್ತಿರುವುದು ಗಮನಕ್ಕೆ ಬರ್ತಾ ಇದೆ. ಇದು ಪೋಷಕರಲ್ಲಿ ಮತ್ತು ಶಿಕ್ಷಕರಲ್ಲಿ ಆತಂಕಕ್ಕೆ ಕಾರಣವೂ ಆಗಿದೆ. ಮೊದಲನೆಯದಾಗಿ ಅವರ ಕಲಿಕೆಯ ಸಾಮರ್ಥ್ಯ ಕುಂಠಿತವಾಗುವುದರ ಜೊತೆಗೆ ಅವರು ಏನು ಮಾಡಬೇಕು ಕೆರಿಯರ್ ವಿಷಯದಲ್ಲಿ, ತಮ್ಮ ಬದುಕನ್ನು ಕಟ್ಟಿಕೊಳ್ಳುವ ವಿಷಯದಲ್ಲಿ, ಈ ವಿಷಯದಲ್ಲಿ ದುರ್ಬಲವಾಗುವುದನ್ನು ಗಮನಿಸ್ತಾ ಹೋಗೋದಾಗಿದೆ. ಮತ್ತು ಮಾನಸಿಕವಾಗಿ, ದೈಹಿಕವಾಗಿ ಈ ಎರಡೂ ವಿಷಯದಲ್ಲಿ ಅವರಿಗೆ ಸಮಸ್ಯೆಗಳು ಆಗ್ತಾ ಹೋಗ್ತಾ ಇದೆ. ಇದಕ್ಕೆ ಕಾರಣಗಳು ಹಲವಾರು. ಪ್ರೇಮ ಅಂತ ಅನ್ನುವುದು ಮತ್ತು ಅವರು ಯಾರೋ ಹುಡುಗನಿಗೆ ಅಥವಾ ಹುಡುಗಿಗೆ ಆಕರ್ಷಿತವಾಗುವುದು, ಇದು ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಅವರ ದೇಹದಲ್ಲಿ ಆಗುವಂತಹ ಬದಲಾವಣೆಗಳು ಒಂದು ಕಾರಣವಾದರೆ, ಅದನ್ನು ಸರಿಯಾಗಿ ತಮ್ಮನ್ನು ತಾವು ಗಮನಿಸಿಕೊಳ್ಳುವ ಮತ್ತು ಅದನ್ನು ಒಂದು ಹತೋಟಿಗೆ ತಂದುಕೊಳ್ಳುವ, ಗುರುತಿಸಿಕೊಳ್ಳುವ ವಿಷಯದಲ್ಲಿ ಪೋಷಕರು ಮತ್ತು ಶಿಕ್ಷಕರು ನೆರವಾಗದೇ ಇರುವುದು ಇನ್ನೊಂದು ಕಾರಣ ಆಗ್ತದೆ. ಅವರಿಗೆ ಪ್ರೀತಿ, ಪ್ರೇಮ, ಪ್ರಣಯ ಅನ್ನೋದು ಏನನ್ನೂ ಕೂಡ ನಿಜವಾಗಿ ಗೊತ್ತಿರೋದಿಲ್ಲ. ಮಕ್ಕಳು ಮತ್ತು ಹದಿಹರೆಯದವರು ಇವರಿಬ್ಬರೂ ಕೂಡ ತುಂಬ ದೂರದೃಷ್ಟಿಯನ್ನು ಹೊಂದಿರುವುದಿಲ್ಲ. ಇದನ್ನು ನಾವು ಮುಖ್ಯವಾಗಿ ಗಮನಿಸಬೇಕು. ಯಾತಕ್ಕಂದರೆ ಅವರಿಗೆ ಹಿಂದಿನ ಅನುಭವಗಳ ಗಾಢತೆ, ಒಂದು ಹೊಣೆಗಾರಿಕೆ ಆಗಲಿ ಅಥವಾ ತಾವೊಂದು ಸಂಸಾರವನ್ನು ನಿಭಾಯಿಸುವ, ದುಡಿಯುವ ಈ ರೀತಿಯ ಹಲವು ಹೊಣೆಗಾರಿಕೆಗಳನ್ನು ನಿಭಾಯಿಸುವಂತಹ ಯಾವುದೇ ಅನುಭವಗಳು ಇಲ್ಲದೇ ಇರುವ ಕಾರಣದಿಂದ ಅವರಿಗೆ ಈ ವಿಷಯಗಳನ್ನು ಕೂಡ ಗ್ರಹಿಸಲಿಕ್ಕೆ ಮತ್ತು ಅದನ್ನು ನಿಭಾಯಿಸಲಿಕ್ಕೆ ಗೊತ್ತಾಗೋದಿಲ್ಲ. ಈ ಕಾರಣದಿಂದಾಗಿ ಒಂದು ಹಂತದ ಶಿಕ್ಷಣ ಅವರಿಗೆ ಕೊಡಬೇಕಾಗ್ತದೆ. ಇದು ಬರಿಯ ಲೈಂಗಿಕ ಶಿಕ್ಷಣ ಮಾತ್ರ ಅಲ್ಲ, ಲೈಂಗಿಕ ಶಿಕ್ಷಣವೂ ಕೂಡ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತದೆ. ಆದರೆ ಇದಕ್ಕೆ ನಾವು ಕೊಡಬೇಕಾಗಿರುವ ಶಿಕ್ಷಣ ಏನಾಗಬೇಕಾಗತ್ತೆ ಅಂತಂದರೆ, ಮಕ್ಕಳಲ್ಲಿ ತಮ್ಮಲ್ಲಿ ಆಗುವ ಬದಲಾವಣೆಗಳನ್ನು ಗಮನಿಸಿಕೊಳ್ಳುವ ಮತ್ತು ಅದನ್ನು ಒಪ್ಪಿಕೊಳ್ಳುವ, ಅದರ ಪ್ರಭಾವ ಮತ್ತು ಪರಿಣಾಮ. ನೋಡಿ, ಈ ರೀತಿಯಲ್ಲಿ ನಾನು ವರ್ತಿಸಿದರೆ ಯಾವ ಪರಿಣಾಮವನ್ನು ನಾನು ಎದುರಿಸ್ತೇನೆ ಅಂತ ಅನ್ನುವುದರ ಒಂದು ಮಾದರಿ ಅವರ ಗಮನಕ್ಕೆ ಬರುವ ಹಾಗೆ ಒಂದು ಶಿಕ್ಷಣ ಅವರಿಗೆ ಕೊಡಬೇಕಾಗ್ತದೆ.
ಅದು ಇಲ್ಲದೆ ಹೋದ ಪಕ್ಷದಲ್ಲಿ ಅವರೇನು ಮಾಡ್ತಾರೆ, ಆ ಹೊತ್ತಿನಲ್ಲಿ ಅವರಿಗೆ ಸಿಗುವಂತಹ ಖುಷಿ, ಆನಂದ ಇವುಗಳಿಗೆ ಅವರು ಆಕರ್ಷಿತರಾಗ್ತಾರೆ ಮತ್ತು ಹೋಗ್ತಾ ಇರ್ತಾರೆ. ಅವರು ಗಾಢವಾಗಿ ಪ್ರೀತಿಸ್ತೇನೆ ಅಂತ ಏನು ಹೇಳ್ತಾರೋ ಅದು ಪ್ರೀತಿ ಖಂಡಿತ ಆಗಿರೋದಿಲ್ಲ, ಅದೊಂದು ಆಕರ್ಷಣೆಯೇ ಆಗಿರ್ತದೆ. ಮತ್ತು ಅವರಿಗೆ ಈ ಪ್ರೀತಿಯ ಹಿನ್ನೆಲೆಯಾಗಲಿ ಮತ್ತು ಅನುಭವವಾಗಲಿ ಇರುವುದಿಲ್ಲ, ಮತ್ತು ಮುಂದಿನ ದೂರದೃಷ್ಟಿಯೂ ಕೂಡ ಇರೋದಿಲ್ಲ. ಎಷ್ಟೊಂದು ಆಕರ್ಷಕವಾಗಿರುವಂತಹ ಮನರಂಜನೆಯ ಅಂಶಗಳಿಂದ, ಸಿನಿಮಾಗಳಾಗಲಿ ಅಥವಾ ರೀಲ್ಸ್ಗಳಲ್ಲಾಗಲಿ ಅಥವಾ ಬೇರೆ ಬೇರೆ ಹಾಡುಗಳಲ್ಲಾಗಲಿ, ಇವುಗಳಿಂದನೂ ಅವರು ಆಕರ್ಷಿತರಾಗಿರ್ತಾರೆ. ಹಾಗಾಗಿ ಪ್ರೇಮ ಮತ್ತು ಕಾಮ ಇವುಗಳ ಬಗ್ಗೆ ಅವರು ಅತ್ಯಂತ ಗೊಂದಲಕ್ಕೂ ಒಳಗಾಗಿರ್ತಾರೆ. ತಮ್ಮ ದೈಹಿಕ ಆಕರ್ಷಣೆಯನ್ನೇ ಅವರು ಪ್ರೇಮ ಅಂತ ಭಾವಿಸಿರ್ತಾರೆ ಕೂಡ. ಎನಿಹೋ, ಈ ವಿಷಯದಲ್ಲಿ ಪೋಷಕರು ಮಾಡಬೇಕಾಗಿರುವ ಕೆಲಸ ಏನು ಅಂತಂದರೆ, ಅವರಲ್ಲಿ ಅಂತಹ ಸ್ಥಿತಿಗಳನ್ನು ಗುರುತಿಸಿದರೂ ಗಮನಿಸಿದರೂ ಖಂಡಿಸದೆ, ಶಿಕ್ಷಣವನ್ನು ಮೊಟಕುಗೊಳಿಸದೆ, ನೀನು ಹೀಗೆ ಮಾಡಬಾರ್ದು ಹಾಗೆ ಮಾಡಬಾರ್ದು ಅಂತ ಹೇಳಿ ನಿನ್ನ ಮದುವೆ ಮಾಡ್ತೀನಿ ಅಂತನೋ, ಎಸ್ಪೆಷಲಿ ಹೆಣ್ಣು ಮಕ್ಕಳಲ್ಲಿ ಅದು ತುಂಬ ಆಗ್ತಾ ಇದೆ. ಈಗಲೂ ಕೂಡ ಹದಿಹರೆಯದ ಮಕ್ಕಳು ಅವರು ತಮ್ಮ ಸ್ನೇಹಿತರ ಜೊತೆಗೆ ಮುಕ್ತವಾಗಿದ್ದಾರೆ ಅಥವಾ ಓಡಾಡ್ತಾ ಇದ್ದಾರೆ ಅಂತಂದರೆ ತಕ್ಷಣವೇ ಮದುವೆ ಮಾಡುವಂಥದ್ದು ಈ ಥರದ್ದೆಲ್ಲನೂ ನಡೀತಾ ಇರ್ತದೆ. ಅದರ ಬದಲು ಅವರನ್ನು ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರ ಜೊತೆಯಲ್ಲಿ ಮಾತಾಡೋದು ಮತ್ತು ಕೌನ್ಸಿಲಿಂಗ್ ಕೊಡಿಸುವುದು, ಆಪ್ತ ಸಮಾಲೋಚಕರ ಹತ್ರ ಕರ್ಕೊಂಡು ಹೋಗೋದು. ಅದಕ್ಕೆ ನುರಿತ ತಜ್ಞರು ಇರ್ತಾರೆ, ಅವ್ರ ಕೈನಲ್ಲಿ ಆಪ್ತ ಸಮಾಲೋಚನೆಯನ್ನು ಕೊಡಿಸೋದು. ಇಂತಹ ಹದಿಹರೆಯದವರ ಮಾನಸಿಕ ಸಮಸ್ಯೆಗಳನ್ನು ಮತ್ತು ಭಾವನಾತ್ಮಕ ಒತ್ತಡಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಈ ಆಪ್ತ ಸಮಾಲೋಚನಾ ಕೇಂದ್ರಗಳು ಕೂಡ, ವಿಭಾಗಗಳು ಕೂಡ ಇವೆ. ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಇರ್ತವೆ. ಇವುಗಳ ನೆರವನ್ನು ಕೂಡ ಪಡ್ಕೊಳ್ಬಹುದು ಅಥವಾ ಖಾಸಗಿಯಾಗಿಯೂ ಕೂಡ ಅವರು ಅದನ್ನು ನಿಭಾಯಿಸಬಹುದು. ಈ ಮಕ್ಕಳಲ್ಲಿ ಬೇರೆ ಬೇರೆ ರೀತಿಯ ಕೋಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದರ ಮೂಲಕ, ಸಂಗೀತ, ನೃತ್ಯ, ಪೇಂಟಿಂಗ್ ಈ ಥರದ್ದೆಲ್ಲನೂ ಅವರು ತೊಡಗಿಸಿಕೊಳ್ಳುವ ಮೂಲಕ, ಮತ್ತು ಅವರ ಡಿಜಿಟಲ್ ಟೆಕ್ನಾಲಜಿಯನ್ನು ಬಳಸಿಕೊಂಡು ತಮ್ಮ ಪ್ರತಿಭೆಯನ್ನು ಮತ್ತು ತಮಗೆ ಅನ್ನಿಸುವ ಭಾವನೆಯನ್ನು, ಉದಾಹರಣೆಗೆ ಅವರಿಗೆ ಪ್ರೇಮದ್ದು, ಕಾಮದ್ದು ಯಾವುದೇ ಒಂದು ರೀತಿಯ ಭಾವನೆಗಳು ಉಂಟಾದರೆ, ಒತ್ತಡ ಉಂಟಾದರೆ ಅವುಗಳನ್ನು ಹೊರಗೆಡವುವಂತಹ ಚಿತ್ರಗಳನ್ನಾಗಲಿ, ಹಾಡುಗಳನ್ನಾಗಲಿ, ಡಾನ್ಸ್ ಈ ಮೂಲಕಗಳಲ್ಲಾಗಲಿ ತಮ್ಮ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಅಥವಾ ಹೊರಗಡೆಗೆ ಅಭಿವ್ಯಕ್ತಪಡಿಸಲಿಕ್ಕೆ ಅವರಿಗೆ ಸಾಧ್ಯ ಆಗತ್ತೆ. ಇದು ಒಂದು ಮಾಧ್ಯಮ. ಈ ಕಲೆಯ ವಿಷಯಗಳೆಲ್ಲವೂ ಕೂಡ, ಈ ಕ್ರಿಯೇಟಿವ್ ರೈಟಿಂಗ್ ಕೂಡ ಅವ್ರಿಗದೊಂದು ಮಾಧ್ಯಮವಾಗುತ್ತೆ. ಅವುಗಳನ್ನೆಲ್ಲನೂ ನಾವು ಪ್ರೋತ್ಸಾಹಿಸಬೇಕು. ಮತ್ತು ಮಗುವಿನಲ್ಲಿ ಉಂಟಾಗುವಂತಹ ಭಾವನೆಗಳನ್ನು ಒಪ್ಪಿಕೊಳ್ಳುವ, ಈ ವಯಸ್ಸಿನಲ್ಲೇ ಇವೆಲ್ಲ ಬೇಕಾ? ನೋ. ಈಗ ಇವೆಲ್ಲ ಮಾಡಬೇಕಾ? ನೀನು ಗಮನ ಕೊಡಬೇಕಾಗಿರೋದು ಬೇಕಾದಷ್ಟಿದೆ, ಆ ಕಡೆ ನೋಡಿ, ಇದೆಲ್ಲ ಏನು ಈ ತರಹದ ಮಾತುಗಳಿಂದ ಯಾವುದನ್ನು ಪ್ರಯೋಜನ ಆಗೋದಿಲ್ಲ. ಅದರ ಬದಲಾಗಿ ಅವರನ್ನು ನಾವೇನು ಮಾಡಬೇಕು ಅಂತಂದರೆ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದು, ನಮ್ಮ ಜೊತೆಗೆ ಆಪ್ತವಾಗಿಸ್ಕೊಳ್ಳೋದು ಮತ್ತು ಕೆಲವು ಉದಾಹರಣೆಗಳನ್ನು ಹೇಳುವಂತಹ ಅಗತ್ಯಗಳು ಇರ್ತವೆ. ಕೆಲವು ತೊಂದರೆಗೊಳಗಾದಂತಹ ಉದಾಹರಣೆಗಳನ್ನು ಹೇಳೋದು, ಅಥವಾ ಈ ರೀತಿ ಆದರೆ ಈ ರೀತಿ ಆಗುವಂತಹ ವಿಷಯಗಳು ಇವೆ ಅಂತ ಹೇಳೋದು, ಈ ಥರ ಉದಾಹರಣೆಗಳನ್ನ ಕೊಡಬಹುದು. ಕೆಲವು ಸಲ ಈ ಉದಾಹರಣೆಗಳನ್ನು ಕೊಡದೆಯೂ ಕೂಡ ತಮ್ಮ ಭಯಭಕ್ತಿ ಅಂತ ಹೇಳ್ತಾರಲ್ಲ, ಆ ಭಯ ಅಂತ ಅನ್ನೋದು ಏನು ಅಂದರೆ, ಎಲ್ಲಿ ತನ್ನ ಮನೆಯವರ ಮನಸ್ಸಿಗೆ ನೋವುಂಟಾಗತ್ತೆ, ನಮ್ಮ ಕುಟುಂಬದ ಭಾವನಾತ್ಮಕವಾದಂತಹ ಐಕ್ಯತೆಗೆ ಧಕ್ಕೆ ಆಗತ್ತೆ, ನಾನು ಇದರಿಂದ ಹೊರತಾಗಬಾರದು, ನಾನು ಯಾವುದೋ ಒಂದು ಆಕರ್ಷಣೆಗೆ ಒಳಗಾಗಿ ಈ ವಿಷಯಗಳನ್ನು ನಾನು ಭಂಗ ಮಾಡಬಾರ್ದು ಅನ್ನುವಂತಹ ಒಂದು ಜಾಗೃತಿ, ಮಾರಲ್ ಆ್ಯಂಡ್ ಎಮೋಷನಲ್ ಇದೆರಡೂ ಕೂಡ ನೈತಿಕವಾಗಿ ಮತ್ತು ಭಾವನಾತ್ಮಕವಾಗಿ ಮಕ್ಕಳಿಗೆ ಒಂದು ಬಾಂಧವ್ಯ ಮನೆಯವ್ರ ಜೊತೆ ಉಂಟಾಗಲೇಬೇಕು. ಆಗ ಇದು ಒಂದು ಹಂತಕ್ಕೆ ನಾವು ಆರೋಗ್ಯಕರವಾದಂತಹ ಸಂಬಂಧವನ್ನು ಮತ್ತು ಮನಸ್ಥಿತಿಯನ್ನು ಎರಡನ್ನೂ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.